ಯಾವುದು ಸಹಾಯಕ್ಕೆ ಬಂದಿಲ್ಲ, ಏನೆಲ್ಲ ಸಹಜವಾಗಿ ಬಂದಿದ್ದರು. ವೀರಣ್ಣ ಚರಂತಿಮಠರು, ಅಭಯ್ ಪಾಟೀಲ್ರು, ರವಿಕುಮಾರ್ ಅವರು ಒಟ್ಟು ಪಕ್ಷದ ಬಗ್ಗೆ ಮುಂದಿನ ಹೋರಾಟಗಳ ಬಗ್ಗೆ ಚರ್ಚೆ ಮಾಡಿದ್ರು. ಇಲ್ಲ, ಯಾವ ಅದನ್ನೇನೂ ಚರ್ಚೆ ಮಾಡಿಲ್ಲ ನಾವು. ಚೇಂಜಸ್ ಮಾಡ್ಲಿಕ್ಕೆ ಯಾರು ಯಾವ ಖಾಲಿ ಇಲ್ಲಲ್ರಿ, ಜಾಗಗಳೆಲ್ಲ ಹಿಡ್ಕೊಂಡು ಕೂತಾರೆ. ಏನು ಹಂಗೆ ಅಂಥದ್ದೇನು ಸುಳಿವು ಕೊಟ್ಟಿಲ್ಲ. ಒಟ್ಟಾರೆ ಮುಂದಿನ ಅಧಿವೇಶನದಲ್ಲಿ ನಾವು ಎಲ್ಲರೂ ಕೂಡಿ ಈ ಕಾಂಗ್ರೆಸ್ಸಿನ ದುರಾಡಳಿತ, ಭ್ರಷ್ಟಾಚಾರ ಹಾಗೂ ನಿನ್ನೆ ಏನು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು, ಅದನ್ನು ನೇರವಾಗಿಯೇ ಮುಖ್ಯಮಂತ್ರಿಗಳು ಹೇಳ್ತಾರೆ, ನನ್ನ ಬಳಿ ದುಡ್ಡು ಇದ್ದಿದ್ದಿಲ್ಲ, ಅಭಿವೃದ್ಧಿ ಸಲುವಾಗಿ ನಾನು ಟ್ಯಾಕ್ಸ್ ಹೆಚ್ಚು ಮಾಡೀನಿ. ಇದು ಏನು ಇದನ್ನು ಪೆಟ್ರೋಲ್ ಮ್ಯಾಗಿನ ಟ್ಯಾಕ್ಸು ಡೀಸೆಲ್ ಮ್ಯಾಗಿನ ಹೆಚ್ಚು ಮಾಡಿದಂತ ಅವರೇ ಒಪ್ಕೊಂಡಾರ. ಅದರ ಹಿನ್ನೆಲೆಯಲ್ಲಿ ಇವತ್ತು ಅವರೆಲ್ಲ ಮೂರು ಜನ ಬಂದಿದ್ದರು. ನಾವೆಲ್ಲರೂ ಒಂದಾಗಿ ನಮ್ಮ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳಿದ್ರು. ಆಯ್ತು, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾ ಬೆಂಗಳೂರು ಬರ್ತೀನಿ, ಕೂತು ಮಾತಾಡೋಣ ಅಂತ ಹೇಳಿದ್ರು.
ಸರ್, ಈಗ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಜೊತೆಗೆ ತಮ್ಮ ನಡುವಿನ ಒಂದು ಹೊಂದಾಣಿಕೆ ಮಾಡ್ಲಿಕ್ಕೆ ಹೇಗೆ ಸಭೆ ಚರ್ಚೆ ಆಯ್ತು? ಯಾಕಂದ್ರೆ ಅವರ ನಡುವೆ ನಿಮ್ಮ ಭಿನ್ನಾಭಿಪ್ರಾಯ ಇದೆ.
ನೋಡ್ರಿ, ಅದು ಈಗ ಅಧಿವೇಶನದಲ್ಲಿ ಕಳೆದ ಒಂದು ವರ್ಷದ ವಿಧಾನಸಭೆ, ಅದು ಬೆಳಗಾವಿ ಅಧಿವೇಶನ ಆಗಿರ್ಬೋದು, ಬೆಂಗಳೂರು ಅಧಿವೇಶನ ಆಗಿರ್ಬೋದು, ಇಡೀ ಶಾಸಕರಿಗೆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ರಾಜ್ಯದ ಜನತೆಗೆ basanagoudapatilyatnal ಅವರು ಸಮರ್ಥವಾಗಿ ಯಾವುದೇ ಅಡ್ಜಸ್ಟ್ಮೆಂಟ್ ಇಲ್ಲಾರ್ದೇ ನೇರವಾಗಿ ಆಡಳಿತ ಪಕ್ಷವನ್ನು ದಾಳಿ ಮಾಡ್ತಾರೆ ಅನ್ನುವಂಥದ್ದು ಎಲ್ಲರೂ ಒಪ್ಕೊಂಡ್ರು. ಇನ್ನೂ ಆ ದಾಳಿ ತೀವ್ರತರ ಆಗಬೇಕಾದ್ರೆ ಪಕ್ಷದಲ್ಲಿರುವಂಥವ್ರು ಮುಂದಿನ ದಿವಸದಲ್ಲಿ ಎಲ್ಲರೂ ನಾವು ಕೂತು ಒಕ್ಕಟ್ಟಾಗಿ ನಾವೆಲ್ಲ ಆಕ್ರಮಕವಾಗಿ ಇವತ್ತು ನಾವು ಹೋರಾಟ ಮಾಡಬೇಕು. ಗ್ಯಾರಂಟಿಗಳು ಕರ್ನಾಟಕದಲ್ಲಿ ವಿಫಲ ಆಗಿದೆ. ಕರ್ನಾಟಕದ ಜನ ಇವತ್ತು ಏನು ತೀರ್ಪು ಕೊಟ್ಟಿದ್ದಾರೆ ಮೊನ್ನೆ ಲೋಕಸಭೆಯಲ್ಲಿ, ಗ್ಯಾರಂಟಿಗಳನ್ನು ಹೊರತಾಗಿಯೂ ಸಹ BJPಯನ್ನು ಬೆಂಬಲಿಸಿದ್ದಾರೆ. ಮತ್ತು ಕೆಲವೊಂದು ಲೋಕಸಭಾ ಕ್ಷೇತ್ರಗಳು ಭಾಳ ಕಡಿಮೆ ಅಂತರದಿಂದ ನಾವು ಸೋತಿದ್ವಿ. ಕಲಬುರಗಿ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು. ಇದೆಲ್ಲ ನೋಡಿದ್ರೆ ಜನರಲ್ಲಿ ಈಗಾಗಲೇ ಕಾಂಗ್ರೆಸ್ಸಿನ ಬಗ್ಗೆ ಭ್ರಮ ನಿರಸನ ಆಗಿದೆ. ಈ ಹೊತ್ತಿನಲ್ಲಿ ನಾವು ಎಲ್ಲರೂ ಒಕ್ಕಟ್ಟಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಬೇಕು ಅನ್ನೋದು ಸಂದೇಶ ತೊಗೊಂಡು ಬಂದಿದ್ದರು. ಅದಕ್ಕೆ ಮುಂದೆ ಕೂತು ಮಾತಾಡೋಣ ಅಂತೇಳಿ ಹೇಳಿದರು.
ಇಷ್ಟು ಮಾತಾಡಲಿಕ್ಕೆ ಬೆಂಗಳೂರಿಂದ ಇಲ್ಲಿವರೆಗೂ ಇಷ್ಟೇ ಮಾತಾಡಿ ಬೆಂಗಳೂರಿಂದ ಇಲ್ಲಿ ಬಂದು ಅಂತ.
Vijayapura ಹಂಗೈತ್ರಿ, ಗಂಡು ಮೆಟ್ಟಿನ ಸ್ಥಾನ ಐತಿ vijayapura. ಹಾಂ, ಪವರ್ ಸೆಂಟ್ರ್ ಇಲ್ಲ vijayapura ಅಂದ್ರೆ ಒಂದು ರೀತಿ ನೇರವಾಗಿ ಮಾತಾಡೋರು, ಮುಲಾಜಿಲ್ಲಾರ್ದೆ ಮಾತಾಡೋರು, ಗಟ್ಟಿಯಾಗಿ ಮಾತಾಡ್ತಾರಂತೇಳಿ vijayapura ಗೌರವ ಐತಿ.
ಸರ್, ಈಗ ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿ ಆರ್ ಅಶೋಕ್ ಸಮರ್ಥವಾಗಿ ಕೆಲಸ ಮಾಡ್ತಾ ಇಲ್ಲ ಸರ್ಕಾರ ವಿರುದ್ಧ, ಕೇವಲ ಬೆಂಗಳೂರು ಮಾತ್ರ ಸೀಮಿತ ಆಗ್ಯಾರ ಅನ್ನೋದು, ಹಾಗಾಗಿ ವಿರೋಧ ಪಕ್ಷ ನಾಯಕ ಸ್ಥಾನದ ವಿಚಾರವಾಗಿ ತಮಗೆ ಕೊಡಬೇಕು.
ಇಲ್ಲ, ಈಗ ಅದು ಏನೂ ಚರ್ಚೆ ಆಗಿಲ್ಲ. ಅದು ಏನೇ ಚರ್ಚೆ ಆದ್ರೂ ಪಕ್ಷದ ಒಳಗಿನ ಇದರಲ್ಲಿ ಚರ್ಚೆ ಆಗ್ಬೋದು. ಅದ್ರ ಬಗ್ಗೆ ಏನೂ ಅವರು ಪ್ರಸ್ತಾವನೆ ಏನೂ ತಂದಿಲ್ಲ. ಇದೇನೋ ಆರ್ ಅಶೋಕರನ್ನ ತೆಗೆದ್ರ ಬಗ್ಗೆ, ರಾಜ್ಯಾಧ್ಯಕ್ಷ ತೆಗಿ ಬಗ್ಗೆ ಇದು ಏನೂ ಚರ್ಚೆ ಇಲ್ಲ. ಒಟ್ಟಾರೆ ಪಕ್ಷ, ನೀವೊಬ್ಬರು ಹಿರಿಯ ನಾಯಕರದಿರಿ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಬಹುತೇಕ ಹೆಚ್ಚು ಕರ್ನಾಟಕದಲ್ಲಿ ಒಬ್ಬ ಅಡ್ಡಾಡಿದವ ನಾನು. ಮೊದಲೇ ರಾಷ್ಟ್ರ ನಾಯಕರನ್ನು ಹೊರತುಪಡಿಸಿದ್ರೆ ಕರ್ನಾಟಕದಲ್ಲಿ ಹೆಚ್ಚು ಜಿಲ್ಲೆಗಳನ್ನು ಕವರ್ ಮಾಡಿದ್ದಾಗಲಿ ಮತ್ತು ಎಷ್ಟು ಸಾಧ್ಯತೆ ಪ್ರಾಮಾಣಿಕವಾಗಿ ಆ ಎಲ್ಲ ಕ್ಷೇತ್ರಗಳನ್ನ ಗೆಲ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಒಮ್ಮೊಮ್ಮೆ ಏನಾಗ್ತದೆ, ಅಲ್ಲಿಯ ಅಭ್ಯರ್ಥಿಗಳ ಮೇಲೆ ಹಾಲಿ ಸಂಸದರ ಬಗ್ಗೆ ಇರುವಂಥದ್ದು ಕಾರ್ಯಕರ್ತರಲ್ಲಿ ಒಂದು ರೀತಿ ಯಾಕೋ ಅಸಂತೋಷ ಇರ್ಬೋದು. ಇದನ್ನೆಲ್ಲನೂ ನಾವು ಈ 15 ದಿವಸದಲ್ಲಿ ರಿಪೇರಿ ಮಾಡಲಿಕ್ಕಾಗಲಿಲ್ಲ. ಅದರಿಂದ ಸ್ವಲ್ಪ ಒಂದು 4-5 ಕ್ಷೇತ್ರನ ನಾವು ಗೆಲ್ಬೋದಾಗಿತ್ತು, ಏನೋ ಹಿನ್ನಡೆ ಆಗಿದೆ. ಅದನ್ನು ಮುಂದಿನ ದಿವಸಗಳಲ್ಲಿ ಪಕ್ಷಕ್ಕೆ ಮುಜುಗರ ಆಗದ ರೀತಿಯಲ್ಲಿ ಪಕ್ಷವನ್ನು ಕಟ್ಟಬೇಕು ಅನ್ನೋಂಥದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಂದಿದೆ.
ಸರ್, ಪೆಟ್ರೋಲ್ ಡೀಸೆಲ್ನ ಸಿದ್ದರಾಮಯ್ಯ ಬೆಲೆ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಪೆಟ್ರೋಲ್ ಡೀಸೆಲ್ ಏರಿಕೆ ಬೇರೆ ಎಲ್ಲ ರಾಜ್ಯಗಳಲ್ಲಿ ನೋಡಿದ್ರೆ ನಮ್ದು ಇನ್ನೂ ಕಡಿಮೆನೇ ಇದೆ, ಈಗ ನಾವು ಏರ್ಸಿದೀವಿ, ಅದರಲ್ಲಿ ಏನು ಇದು ಇಲ್ಲ.
ಅವ್ರು ಹಿಂದಕ್ಕೆ ಏನು ಹೇಳಿದ್ರು, ಒಂದು ಸ್ಟೇಟ್ಮೆಂಟ್ ಐತೆ ಅವ್ರದ್ದು, ನಾ ಏನಾದರೂ ಮುಖ್ಯಮಂತ್ರಿ ಇದ್ದರೆ 10 ರೂಪಾಯಿ ಇಳಿಸ್ತೀನಿ ಅಂತ ಹೇಳಿದರು. ಬರೀ 10 10 ಭಾಳ ಅವ್ರಿಗೆ ಏನೋ ಲಕ್ಕಿ ನಂಬರ್ ಕಾಣಿಸುತ್ತೆ. 10 kg 10 ರೂಪಾಯಿ ಇಳಿಸ್ತಿದ್ದೆ, 10,000 ಕೋಟಿ ಸಾಬ್ರಿಗೆ ನಾನು ಅವ್ರು ಉದ್ಧಾರ ಮಾಡ್ತೀನಿ, ಅವ್ರಿಗೇನೋ ಭಯ ಇದೆ, ನಿಮ್ಮ ರಕ್ಷಣೆಗೆ ನಾ ಇದ್ದೀನಿ ಅಂತ ನಿನ್ನೆ ಭಾಷಣ ಹೊಡೆದಾರಲ್ಲ. ಏನು ಅಲ್ಪಸಂಖ್ಯಾತರಿಗೆ ದೇಶನಾಗ ಏನು ಭಯ ಆಗೈತೆ ರೀ? ಪಾಕಿಸ್ತಾನದಾಗಿನ ಅಲ್ಪಸಂಖ್ಯಾತರ ಪರಿಸ್ಥಿತಿ, ಅಲ್ಲಿರುವಂಥ ಪಾಕಿಸ್ತಾನದವರೇ ಸುರಕ್ಷಿತ ಇಲ್ಲ. ಆದ್ರೆ ಭಾರತದಾಗ ನರೇಂದ್ರ ಮೋದಿ ನೇತೃತ್ವದ ಎಲ್ಲ ಸುರಕ್ಷಿತ ಅದಾರ. ಇವ್ರು ಹೇಳ್ತಾರೆ ಅಲ್ಪಸಂಖ್ಯಾತರಿಗೆ ನಾವು ರಕ್ಷಣೆ ಮಾಡಿದ್ವಿ, ಏನು ಮಾಡೋ ಅವಶ್ಯಕತೆಯೇ ಇಲ್ಲ. ಏನಾರು ಆಗಿದೆ ಏನೋ ಅಂಥದ್ದು, ಏನಾರು ಅನಾಹುತ ದೇಶನಾಗ ಯಾವ ರಾಜ್ಯದಾಗ ಏನಾಗೈತೆ ಹೇಳ್ರಿ?
ಇವರೇ ಕರ್ನಾಟಕದಲ್ಲಿ ಅವ್ರನ್ನ ಪ್ರಚೋದನೆ ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಸಿದ್ದರಾಮಯ್ಯನವರು ಏನೇನೋ ಸಮರ್ಥನೆ ಮಾಡ್ಕೊಂಡಿದ್ರು, ಇವತ್ತು ಅವ್ರಿಗೆ ನೈತಿಕ ಹಕ್ಕಿಲ್ಲ. ಗ್ಯಾರಂಟಿ ಸಂಪೂರ್ಣ ವಿಫಲ ಆಗಿದೆ. ಗ್ಯಾರಂಟಿ ತೆಗೆದ್ರೆ ಪೂರ್ತಿ ಜೀರೋ ಆಗ್ತೀವಿ ಅಂತ ಹೇಳಿ ಅದಕ್ಕೆ ಹಾಲಿನ ದರ ಏರಿಸೋದು, ಎಲ್ಲ ಸಬ್ ರಿಜಿಸ್ಟರ್ ಇರುವಂಥ ವ್ಯಾಲ್ಯೂಯೇಷನ್ಗಳನ್ನ ಅದನ್ನು ಅಫಿಡೇವಿಟ್ ಮರಣ ಉತ್ತಾರಕ್ಕೆ ಸಹಿತ 10 ರೂಪಾಯಿನ ಇತ್ತು, 25 ರೂಪಾಯಿ ಮಾಡೋದು. ಅಂದ್ರೆ ಎಲ್ಲಿಗೆ ಬಂದಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದನ್ನು ಮೇಕಪ್ ಮಾಡೋದು ಆಗ್ತಾಯಿಲ್ಲ. ಇದೇನು ಏನು ಗ್ಯಾರಂಟಿ ಕೊಟ್ಟಾರಲ್ಲ, ಮತ್ತು ಹೇಳ್ತಾರೆ ಒಂದು ಕಡೆ ಸಾರಿಗೆ ಬಸ್ಸುಗಳು ಫಾಯ್ದೆದಾಗ ಲಾಭದಾಗ ಐತತ್ತೆ. ಲಾಭದಾಗಿದ್ರೆ ಎಲ್ಲರಿಗೂ ಪುಕ್ಕಟ್ ಮಾಡಿಬಿಟ್ರಿ, ಗಂಡಸರಿಗೆ ಯಾಕೆ ಕೊಡೋದಿಲ್ಲ ಪುಕ್ಕಟ, ಮತ್ತಿಟ್ಟು ಲಾಭ ಆಗ್ತೈತಲ್ಲ. ಅಂದರೆ ಜನರನ್ನ ಪೂರ್ತಿ ತಪ್ಪು ಹಾದಿ ಕೇಳೋಂಥ ಕೆಲಸ ಸರ್ಕಾರ ಮಾಡ್ಲಕತ್ತೈತಿ. ಮತ್ತು ಹಾಲಿ ಕಾಂಗ್ರೆಸ್ ಶಾಸಕರೇ ಹೇಳಕತ್ತಾರ ನಮಗೆ ಅಭಿವೃದ್ಧಿ ಹಣ ಇಲ್ಲ. ಇವತ್ತು ನೋಡ್ರಿ, ನಾನೇ ಒಬ್ಬ MLA ಇದ್ದೀನಿ, ಈ ಒಂದು ವರ್ಷ ಒಂದು ಭೂಮಿ ಪೂಜೆ ಮಾಡಿಲ್ಲ. ನಾ ಹಿಂದಿನ ಸರ್ಕಾರದಾಗಿನೂ ಭೂಮಿ ಪೂಜೆ ಮಾಡ್ಲಾಕತ್ತೀನಿ, ನಾ ನಾಳೆನೂ ಒಂದು 25 ಕೋಟಿ ರೂಪಾಯಿ ಭೂಮಿ ಪೂಜೆ ಮಾಡ್ಲಾಕತ್ತೀನಿ ಸಿಟಿ ಒಳಗೆ. ಮತ್ತೊಂದು 5 ಕೋಟಿ ರೂಪಾಯಿದೊಂದು ನಾನು ಮಾಡ್ಲಾಕತ್ತೀನಿ. ಒಂದು ಸುಮಾರು 25-30 ಕೋಟಿ ರೂಪಾಯಿದು ಭೂಮಿ ಪೂಜೆ ಮಾಡೋದು ಯಾವಾಗಿಂದು ನಮ್ಮ ಸರ್ಕಾರ ಇದ್ದಾಗ. ಕೊನೆಗೆ ಚುನಾವಣೆ ನೀತಿ ಸಂಹಿತೆ ಬಂದಿದ್ರಿಂದ ನಾನು ಮಾಡೋದಾಗಿರಲಿಲ್ಲ. ಅದೇ ಕೆಲಸ ನಡೆದವು. ಇದು ನಾ ಹೇಳೋದಿಲ್ಲ, ಕಾಂಗ್ರೆಸ್ಸಿನ MLAಗಳು ಬೇಜಾರಾಗ್ಯಾರ ಗ್ಯಾರಂಟಿದಿಂದ. ಚಲುವರಾಯಸ್ವಾಮಿ ಏನು ಹೇಳಿದ್ರಿ, ಕೃಷಿ ಮಂತ್ರಿ, ಗ್ಯಾರಂಟಿ ಜನ ಹಿಡಿಲಿಲ್ಲ, ಅದಕ್ಕೆ ಗ್ಯಾರಂಟಿ ಕೈ ಬಿಟ್ಟು ನಮ್ಗೆ ಅಭಿವೃದ್ಧಿ ಹಣ ಕೊಡ್ರೆ ಶಾಸಕರಲ್ಲಿ ಬಂಡಾಯ ಹೇಳ್ತಾರೆ. ನೋಡ್ತಾ ಇರಿ, ಇನ್ನೊಂದು ತಿಂಗಳಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡ ಬಂಡಾಯ ಆಗ್ತದೆ. ಗ್ಯಾರಂಟಿ ಬೇಡ, ನಮಗೆ ಅಭಿವೃದ್ಧಿ ಹಣ ಕೊಡ್ರಿ ಅಂತೇಳಿ ಚಾಲೂ ಮಾಡ್ಯಾರ. ಆ ಪರಿಸ್ಥಿತಿ ಬಂದೈತೆ MLAಗಳಿಗೆ. ನನಗೆ ಎಷ್ಟೋ ಒಂದು 3-4 ಮಂದಿ ಕಾಂಗ್ರೆಸ್ ಶಾಸಕರೇ ಬೆಂಗಳೂರಿನಾಗೆಲ್ಲೇ ಹೋಟೆಲ್ಗೆಲ್ಲೇ ಊಟಕ್ಕದು ಹೋದಾಗ ಅವ್ರು ಹೇಳ್ತಿದ್ರು, ಏನು ಯತ್ನಾಳ್ರೆ ಈ ರೀತಿ ಆದ್ರೆ ನಮ್ಮ ಗತಿ ಏನು, ಏನೂ ಅಭಿವೃದ್ಧಿಗೆ ಹಣನೇ ಬರ್ತಾಯಿಲ್ಲ, ಜನ ನಮ್ಗೆ ಸಿಕ್ಕಾಪಟ್ಟೆ ಬೈತಾ ಇದೆ. ಇವತ್ತು ನೋಡ್ರಿ ಮನೆಗಳು, ಇವತ್ತು ಪ್ರಧಾನಮಂತ್ರಿ ಆವಾಸ್ ಮನೆಗಳು ಸ್ಥಗಿತ ಆಗ್ಯಾವ, ಯಾವುದೂ ಅಭಿವೃದ್ಧಿ ಇಲ್ಲರಿ. ಇವತ್ತು ಇಷ್ಟು ದಿವಾಳಿ ಆಗೈತೆ ಕರ್ನಾಟಕದಲ್ಲಿ. ಅದಕ್ಕೆ ಸಿದ್ದರಾಮಯ್ಯನವ್ರು ಇನ್ನು ಎಲ್ಲ ಕರ ಏರಿಸಿ ನನಗನ್ನಿಸ್ತದೆ ಇನ್ನು 3 ತಿಂಗಳಲ್ಲಿ ಅವ್ರ ವಿರುದ್ಧನೇ ಒಂದು ದೊಡ್ಡ ಬಂಡಾಯ ಆಗ್ತದೆ, ಸರ್ಕಾರ ಪತನ ಆಗ್ತದೆ.
60 ಶಾಸಕರು, ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿಗೆ ಹಣ ಸಿಕ್ಕಿಲ್ಲ ಅಂತ ರಾಜೀನಾಮೆ ಕೊಡ್ತಾರೆ ಅಂತ ಗೋವಿಂದ ಕಾರಜೋಳ ಅವರು.
ಹೌದು, ಗೋವಿಂದ ಕಾರಜೋಳವ್ರು ಹೇಳಿದ ಸತ್ಯ ಇದೆ. ನನ್ನ ಮುಂದೆ ಒಂದು 3-4 ಮಂದಿ ಶಾಸಕರು ಮಾತಾಡ್ಯಾರ.
ಯಾರ್ಯಾರು ಸರ್?
ಹೆಸರು ಹೆಂಗೆ ಹೇಳ್ತೀರಿ ಅಶೋಕ? ಪಾಪ ಅವನು ಬಲಿಪಶು ಮಾಡ್ಲಲ್ಲ.
ಆದ್ರೆ ನಿಮ್ದರ ಈಗ ನಾಡಗೌಡರು ಕೂಡ, ಹುಬ್ಬಳ್ಳಿ ಶಾಸಕರು ಕೂಡ ಅನುಮಾನ
ಹ್ಞೂ vijayapura ಜಿಲ್ಲಾದಾಗ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡಿದು ಎಲ್ಲರೂ ಅಸಮಾಧಾನ ಅದಾರ. ಹೆಸರು ಹೇಳಿದೆ ನೋಡ್ರಿ ಈಗ.
ಸರ್, ಚುನಾವಣೆ ಮುಗಿದ ನಂತರನೇ,
ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಇಟ್ಟು ಬೇಜಾರೈತಿ, ಏನು ಕೆಲಸನೇ ಆಗ್ತಾಯಿಲ್ಲ, ನಂದೂ ಆಗ್ತಾಯಿಲ್ಲ, ನಾನು ಅಭಿವೃದ್ಧಿನೇ ಆಗ್ತಾಯಿಲ್ಲ ಅಂತ.
ಚುನಾವಣೆ ಮುಗಿದ ನಂತರ ಬಿಜೆಪಿ ಸರ್ಕಾರ ಬರ್ತದೆ ಅಂತ ಹೇಳಿದ್ರು.
ಮತ್ತು ಇದು ಹೊಡೆದಾಟ ನೋಡಿದ್ರೆ ಎಲ್ಲಿ ವಿಸರ್ಜನೆ ಆದರೂ ಆಶ್ಚರ್ಯ ಇಲ್ಲ. ಹೋದ್ರೆ ಮತ್ತು ಅವರು ಇಲ್ಲ ಅಭಿವೃದ್ಧಿಗೆ ಹಣ ನೋಡ್ರಿ. ನಾನೇ MLA ಇದ್ದಾಗ ದಿವಸ 4-5 ಕೋಟಿ ರೂಪಾಯಿ ಇದ್ದಾರೆ ಭೂಮಿ ಪೂಜೆ ಮಾಡ್ತಿದ್ದೆ vijayapura. 4-5 ಕೋಟಿ ರೂಪಾಯಿ ಮಿನಿಮಮ್ 2 ಕೋಟಿ ಮಾಡ್ತೀವಿ. ಇವತ್ತು ಎಲ್ಲಿ ಏನೈತೆ ಹೇಳ್ರಿ ನೋಡೋಣ. ಆಡಳಿತ ಪಕ್ಷದವ್ರು ಇವಾಗ ಕಟ್ಟಕೊಂಡು ಎಷ್ಟು ಭೂಮಿ ಪೂಜೆ ಮಾಡ್ತಾರೆ? ಯಶವಂತರಾಯಗೌಡ್ರು ಏನು ಮಾಡ್ಲಕತ್ತಾರೆ? ನಮ್ಮ ಅಪ್ಪಾಜಿ ನಾಡಗೌಡ್ರು ಏನು ಮಾಡ್ಲಕತ್ತಾರೆ? ಆ ಸಿಂದಗಿ ಅಶೋಕ್ ಮನಗುಳಿ ಏನು ಮಾಡ್ಲಕತ್ತಾರೆ? ಸ್ವತಃ MB ಪಾಟೀಲ್ರು ಏನು ಮಾಡ್ಲಕತ್ತಾರೆ ಹೇಳಿ. MB ಪಾಟೀಲ್ರೇ ಹೇಳಿ ಎಷ್ಟು 100 ಕೋಟಿ ರೂಪಾಯಿ ಬಬಲೇಶ್ವರ ಕ್ಷೇತ್ರಕ್ಕೆ ತಂದಿನಂತ ಹೇಳಿ. ಯಾರಿಗೂ ಇಲ್ಲ, ಏನು ಕೇಳಿದ್ರು ಗ್ಯಾರಂಟಿ ಗ್ಯಾರಂಟಿ. ಕಾಕಾ ಸಾಬನಿಗೂ ಗ್ಯಾರಂಟಿ, ಅವನಿಗೂ ಎಲ್ಲ ಹೊಯ್ಕೋತ ಹೋದ್ರಿ ಎಲ್ಲ.
ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದ ಮೋದಿ ಸರ್ಕಾರ ಆದಷ್ಟು ಜಲ್ದಿ ಯಡಿಯೂರಪ್ಪ ಅಂತ ಹೇಳ್ಯಾರ.
ಅದು ನೋಡ್ರಿ, ಆ ಖರ್ಗೆ ಅವರು ಇದೇ ಕನಸು ಕಾಣ್ಕೋತಾನೆ ಇರಲಿ. ಇವತ್ತೇನಾಗಿದೆ ಅಂದರೆ, ಚಂದ್ರಬಾಬು ನಾಯ್ಡು ಅವರಾಗಲಿ ನಿತೀಶ್ ಕುಮಾರ್ ಅವರಾಗಲಿ ಸಾಕಷ್ಟು ಪೆಟ್ಟು ತಿಂದಿದ್ದಾರೆ. ಚಂದ್ರಬಾಬು ನಾಯ್ಡು ಅವರ ರಾಜಕೀಯದ ಅಂತ್ಯ ಆಗ್ತೈತೆ ಅನ್ನೋಂಥ ಪರಿಸ್ಥಿತಿ ಒಳಗೆ BJP ಕೈ ಹಿಡಿದಿದೆ. ನಿತೀಶ್ ಕುಮಾರ್ ಅವರೇ ಒಂದು ಕಡೆ ಹೇಳಿದ್ದೇನೆಂದರೆ, ಲಾಲೂ ಪ್ರಸಾದ್ ಕುಟುಂಬ ಜೋಡ ನಾನು ಅವರ ಗುಂಡಾವರ್ತನೆಗೆ ನಾನು ಸರ್ಕಾರ ನಡೆಸ್ಲಿಕ್ಕಾಗೋದಿಲ್ಲ. BJPಯ ಶಾಸಕರು, BJPಯ ನಾಯಕರು ಭಾಳ ಸುಶಿಕ್ಷಿತರದಾರ, ಅವರು ಗೌರವಯುತವಾಗಿ ನಡ್ಕೋತಾರೆ, ಅದಕ್ಕೆ ಇಂಥ ಒಂದು ಒಳ್ಳೆಯ ಗೆಳೆಯನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ಯಾರ. ಇನ್ನು ಸಣ್ಣ ಸಣ್ಣ ಪಾರ್ಟಿಯವ್ರಂತರೂ ಪಾಪ ಅವರು ಏನು ಸಣ್ಣ ಪುಟ್ಟ ಕೆಲಸ ಇರ್ತಾವೆ MPಗಳು. ಇದು 5 ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇರ್ತಾರೆ, ಯಾರೂ ಏನೂ ಮಾಡೋದಾಗೋದಿಲ್ಲ. ನೋಡ್ತಾ ಇರ್ರಿ, ಇನ್ನು 3 ತಿಂಗಳದ ಕೇಂದ್ರದಲ್ಲಿ ನಮ್ಮದೇ 272 ಬಹುಮತ ನಾವು ಮಾಡ್ಕೋತೀವಿ. ಅಲಯನ್ಸ್ ಜೊತೆಗೆ ನಮ್ಮದೇ 272 ಮಾಡ್ಕೋತೀವಿ. ಹೆಂಗೆ ಮಾಡ್ಕೋತೀವಿ? ಮಾಡ್ಕೋತೀವಿ.
ಮತ್ತೆ ಆಪರೇಷನ್ ಕಮಲ.
ಆಪ್ರೇಷನ್ ಮಾಡೋದು ಬೇಕಾಗಿಲ್ಲ, ನಾರ್ಮಲ್ ಡೆಲಿವರಿ ಆಗ್ತದೆ.
ಸರ್, ಈಗ ಬೊಮ್ಮಾಯಿ ಸರ್ಕಾರ ಇದ್ದ ಸಂದರ್ಭದೊಳಗ ಪೆಟ್ರೋಲ್ ಡೀಸೆಲ್ ಏರಿಕೆ ಆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಒಂದು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆಗೆ ತಾವು ಕಾಂಗ್ರೆಸ್ನವರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ ನಿನ್ನೆ ಸಹ ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ದಾರೆ. ಇವೆಲ್ಲ ಅದಕ್ಕೆ.
ನಾ ಹೇಳಿದ್ದು, ಇದು ತೈಲ ಬೆಲೆ ಏರಿಕೆ ಏನೈತಲ್ಲ, ಕೇಂದ್ರ ಸರ್ಕಾರ ಕೈಯಾಗಿಲ್ಲ. ಜಾಗತಿಕ ಮಾರುಕಟ್ಟೆಯಲ್ಲಿ ಫ್ಲಕ್ಚುಯೇಷನ್ ಆಗ್ತಿರ್ತದೆ, ಒಮ್ಮೆ ಏರ್ತದೆ, ಒಮ್ಮೆ ಬ್ಯಾರಲ್ ರೇಟ್ ಇಳೀತದೆ. ಅವಾಗ ಕೇಂದ್ರ ಸರ್ಕಾರ ಕಡಿಮೆ ಆದಾಗ ಕಡಿಮೆ ಮಾಡ್ತದೆ, ಹೆಚ್ಚಾತಂದ್ರೆ ಹೆಚ್ಚು ಮಾಡ್ತದೆ. ಈ ದೇಶದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರು ಮಾಡಿದ್ದು ಯಾವುದೇ ಕಾರಣದಿಂದಲ್ಲ. ಇವ್ರಿಗೇನು ಜಾಗತಿಕ ಮಾರುಕಟ್ಟೆಗೆ ಏನು ಸಂಬಂಧ ಸಿದ್ದರಾಮಯ್ಯ ಅವ್ರಿಗೆ? ಇವ್ರು ರಾಜ್ಯದ ಮುಖ್ಯಮಂತ್ರಿ. ಇವ್ರು ಅದಕ್ಕೆ ಹೆಚ್ಚು ಮಾಡಿದ್ರೆ ಯಾವ ರಾಜ್ಯದವರು ಮಾಡಿಲ್ಲ ಏನಾತನ. ಇವತ್ತು ಪೆಟ್ರೋಲ್ ಡೀಸೆಲ್ ಏರ್ಸಿದ್ರು, ಇನ್ನೊಂದು ವಾರ ತಡೀರಿ ಬಸ್ ಚಾರ್ಜ್ ಏರಿಸ್ತಾರೆ, ಇನ್ನೊಂದು ವಾರ ತಡೀರಿ ಮತ್ತೆ ಕೆಲವೊಂದು ಟ್ಯಾಕ್ಸ್ಗಳನ್ನು ಹೇರ್ತಾರೆ. ಅಂದ್ರೆ ಒಂದಂತೂ ತಿಳ್ಕೊಂಡ್ಬಿಡ್ರಿ, ಈ ನಾಳೆ ಮಾರ್ಚ್ ಬಜೆಟ್ ಏನು ಬರ್ತದಲ್ಲ, ಬರೋ ಬಜೆಟ್ ಇವರು ಮೇಕಪ್ ಮಾಡ್ಕೊಲಿಕ್ಕಂತ ಕರ್ನಾಟಕ ದಿವಾಳಿ ಆಗ್ತದೆ, ಸರ್ಕಾರಿ ನೌಕರದಾರ ಸಂಬಳ ಕೊಡ್ಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇವ್ರ ಅರ್ಥಶಾಸ್ತ್ರ ಎಷ್ಟು 16 17 ಬಜೆಟ್ ಮಂಡನೆ ಮಾಡ್ಯಾರ. ಇವ್ರಿಗೆ ಒಂದು ಸಾಮಾನ್ಯ ಜ್ಞಾನ ಬೇಕಲ್ಲ. ಹೀಗೆಲ್ಲ ನಾವು ಸಿಕ್ಕಾಪಟ್ಟೆ ಜನಪ್ರಿಯ ಕಾರ್ಯಕ್ರಮ ಕೊಡೋದ್ರಿಂದ ಅಭಿವೃದ್ಧಿ ಹಂಗಾಗಬೇಕು, ಜನರಿಗೆ ಅದು ಆದರೂ ಸರಿಯಾಗಿ ಬಂದು ಮುಟ್ತದೆ, ಅದನ್ನೂ ಮುಟ್ಟಲ್ಲಾಗೈತೆ. ಅದಕ್ಕೆ ತಾನಾಗೆ ಸರ್ಕಾರ ಈ ಎಲ್ಲ ಇದರಿಂದ ಬಚಾವಾಗಲಿಕ್ಕೆ ಎಲ್ಲ ಟ್ಯಾಕ್ಸ್ಗಳು ಏರುವಂಥ ಕೆಲಸ ಮಾಡೋದು.
ದರ್ಶನ್ ಪ್ರಕರಣ ಆಲ್ರೆಡಿ ದರ್ಶನ್ ಪ್ರಕರಣ ತನಿಖೆ ನಡೀತಾ ಇದೆ. ಜಿ ಪರಮೇಶ್ವರ್ ಅವರು ಏನು ತೀರ್ಪು ಸತ್ತೋಗಿಂದ ಅವ್ರ ಮನೆ ಕೂಡ ಭೇಟಿ ಇಲ್ಲ. ಆದ್ರೆ ಪೊಲೀಸ್ ಸ್ಟೇಷನ್ಗೆಲ್ಲ ಒಂದು ಪೆಂಡಾಲ್ ಹಾಕೋದು, ಈ ರೀತಿ ಎಲ್ಲ ಕೆಲಸ, ಪೊಲೀಸ್ ಸ್ಟೇಷನ್ಗೆಲ್ಲ ಪೆಂಡಾಲ್ ಹಾಕಿದ್ದಾರೆ, ಯಾವುದೇ ರೀತಿ ಮಾಧ್ಯಮ ಗೊತ್ತಾಗಬಾರ್ದು.
ಶಾಮಿಯಾನ ಹಾಕಿ.
ಸರ್, ಬೇರೆ ವಿಚಾರದೊಳಗ ಬಹಿರಂಗವಾಗಿ ತನಿಖೆ ಮಾಡಿದ್ರ ಇದು ಶಾಮಿಯಾನೆಲ್ಲ ಹಾಕಿ ಪೆಂಡಾಲ್ ಹಾಕಿ
ಪೆಂಡಾಲ್ ರೀ
ಠಾಣೆ ಶಾಮಿಯಾನ ಹಾಕಿ
ಸ್ಟೇಷನ್ಗೆ ಶಾಮಿಯಾನ ಹಾಕ್ಬಿಟ್ಟಿದ್ದಾರೆ
ಅಂದ್ರೆ ಪೊಲೀಸ್ ಸ್ಟೇಷನ್ ಯಾರು ಬಂದ್ರು
ಒಳಗೇನು ನಡೀತ ಗೊತ್ತಾಗಬಾರ್ದು.
ಮತ್ತು ಆ ಸ್ಟೇಷನ್ ಸುತ್ತ ಸರ್.
ಯಾರು ಹೋದ್ರು ಅನ್ನೋದು ಗೊತ್ತಾಗಬಾರ್ದು ಮಾಧ್ಯಮದವರಿಗೆ ಅನ್ನೋ ದೃಷ್ಟಿಕೋನದಿಂದ ಆಗಿದೆ ಅಂತಕ್ಕಂಥದ್ದು
ಓ
ಅಲ್ಲ, ಅಷ್ಟೇ ಅಲ್ಲ, ಒಳಗಡೆ ಏನ್ ನಡೆಯುತ್ತೆ ಅದು ಹೊರಗಡೆ ಕಾಣಬಾರ್ದು ಅಂತ.
ಕಾಣಬಾರ್ದು.
ಸರ್, ಸ್ಟೇಷನ್ ಸುತ್ತಮುತ್ತ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ.
ಅಂದ್ರೆ ಸರ್, ಕೆಲ ಕೆಲ ರಾಜಕಾರಣಿಗಳು ರಾತ್ರೋರಾತ್ರಿ ಹೋಗಿ ದರ್ಶನ್ ಭೇಟಿಯಾಗಿ ಬರ್ತಾರೆ ಅನ್ನುವಂಥ ಮಾತುಗಳು ಬಂದಾವ ಸರ್. ಆ ರೀತಿ ಮಾತುಗಳು ಅದನ್ನೆಲ್ಲ ಮುಚ್ಚಾಕೋದಕ್ಕೆ ಈ ರೀತಿ ಶಾಮಿಯಾನ ಹಾಕಿದ್ದಾರೆ ಅಂತ.
ನೋಡ್ರಿ, ದರ್ಶನ ಪ್ರಕರಣ ಏನು ಇದು ಹೊಸದಲ್ಲ. ಮೊದ್ಲೇನು ಹಿಡಿದು ಅದೇನಾತಾರಲ್ರಿ, ಆ ವ್ಯಕ್ತಿನೇ ಹಂಗೆ ಅದ. ಅವರೆಲ್ಲ ಇತಿಹಾಸ ನೀನು ಎಲ್ಲ ಅನೇಕ ಮಾಧ್ಯಮಗಳು ತೋರಿಸಿದ್ರಲ್ಲ. ಇದು ಯಾವುದೇ ಮುಲಾಜಿಲ್ಲಾರ್ದೆ ತನಿಖೆ ಮಾಡಬೇಕು. ಕೆಲವೊಂದು ಮಂತ್ರಿಗಳ ಜೋಡ ಭಾಳ ಕ್ಲೋಸ್ ಅದ, ಅವರು ಫೋನ್ ಮಾಡಿ ಎಷ್ಟೋ ಫೋನ್ ಮಾಡಿದ್ರು, ಆದರೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಯಾವುದೂ ಮುಲಾಜಿಲ್ಲಾರ್ದೇ ಅವರು ಗಟ್ಟಿಯಾಗಿ ಮಾಡಿದ್ದಾರೆ. ಆದರೆ ಸಾಮಿಯಾನ ಹಾಕೋದು ಇದು ಭಾಳ ಅಕ್ಷಮ ಒಂದು ಅಪರಾಧ. ಯಾಕಂದ್ರೆ ಯಾವ ಕಲ್ಪ್ರಿಟ್ ಅದಾನ, ಅದ್ರಾಗ ಯಾವ ಭಾಗಿ ಅದಾನ ಅದು ಗುರ್ತಾಗಬೇಕಲ್ಲ. ಇವರು ಅವನು ಮುಚ್ಚಿ ಒಳಗೆ ಕುಂಡ್ರಸ್ಕೊಂಡು ಅವನ ಕಡೆಯಿಂದ ಸಾಕ್ಷಿ ತಗೋದು, ಅವನ ಕಡೆಯಿಂದ ಹೇಳಿಕೆ ತಗೋದು ಮತ್ತು ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಏನಾದರೂ ಸರ್ಕಾರ ಮಾಡಿದ್ರೆ ಇದು ಭಾಳ ದೊಡ್ಡ ಗಂಭೀರವಾದಂಥ ಇದು ಆಗ್ತದೆ. ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಈಗಾಗಲೇ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ. ಎಲ್ಲಿ ಬೇಕಾದಲ್ಲಿ ಕೊಲೆ ಆಗ್ತಾ ಇದ್ದಾವೆ, ಎಲ್ಲಿ ಬೇಕಾದಲ್ಲಿ ಜನರ ಮೇಲೆ ಚಾಕು ಚೂರಿ ಇರಿತಾಗ್ತಾ ಇದೆ, ದೇಶ ವಿರೋಧಿ ಘೋಷಣೆಗಳು ಕೂಗ್ತಾ ಇವೆ. ಒಂದು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆನೇ ಉಳಿದಲ್ಲ. ಅದಕ್ಕೆ ನಾವು ವಿಧಾನಸಭೆಯಲ್ಲೇ ಹೇಳಿದೆ, ಪರಮೇಶ್ವರವರೇ ನಿಮಗೆ ಆಗದಿದ್ದರೆ ಬೇರೆ ಯಾವ್ದಾರು ಖಾತೆ ತಗೋರಿ, ಗೃಹ ಸ್ವಲ್ಪ ಯಾವ ಗಟ್ಟಿದ್ದವನು ಕೊಡ್ರಿ, ನೀವು ಒಳ್ಳೆಯ ಸುಸಂಸ್ಕೃತರಿದ್ದೀರಿ, ನಿಮಗೆ ಭಾಳ ಒಳ್ಳೆಯ ಹುದ್ದೆ ಕೊಡಬೇಕಾಗಿತ್ತು ಕಾಂಗ್ರೆಸ್ನಲ್ಲಿ. ಒಬ್ಬ ಹಿರಿಯ ದಲಿತ ಮುಖಂಡರು ಮತ್ತು ಸುಸಂಸ್ಕೃತ ಒಬ್ಬ ನಾಯಕರು. ನಾವು ವೈಯಕ್ತಿಕವಾಗಿ ಪರಮೇಶ್ವರ ಬಗ್ಗೆ ಗೌರವ ಐತಿ, ಆದರೆ ಈ ಇಲಾಖೆ ಅವರಿಗೆ ಸೂಟ್ ಆಗೋದಿಲ್ಲ. ಪಾಪ ಅವ್ರನ್ನ ಬಲಿಪಶು ಮಾಡ್ಲಕತ್ತಾರೆ ಸಿದ್ದರಾಮಯ್ಯ ಮತ್ತು ಇವರು DK Shivakumar. ಒಬ್ಬ ದಲಿತ ಮುಖ್ಯಮಂತ್ರಿ ಆಗುವ ಅರ್ಹತೆ ಇದ್ದಂಥ ಒಬ್ಬ ವ್ಯಕ್ತಿನ ಇವತ್ತು ಉದ್ದೇಶಪೂರ್ವಕವಾಗಿ ಆ ದಲಿತರು ಒಬ್ಬ ಮುಖ್ಯಮಂತ್ರಿ ಆಗೋದು ತಪ್ಪಿಸ್ಲಿಕ್ಕೆ ಈ ರೀತಿ ಅವರನ್ನು ಗೃಹ ಮಂತ್ರಿ ಮಾಡಿ ಅವರನ್ನು ಅವರ ಏನು ಸೀನಿಯಾರಿಟಿ ಇದೆ, ಅವರು ಒಂದು ಕಡೆ ಹೇಳಿದರು, ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂಥ ವ್ಯಕ್ತಿನ ಇವತ್ತು ಏನು ಮಾಡ್ತಾಯಿದ್ರೆ ನಾತೀನಿ ಪರಮೇಶ್ವರವ್ರಿಗೆ ನಾನು ವೈಯಕ್ತಿಕ ಅವ್ರ ವಿನಂತಿ, ನೀವು ರಾಜೀನಾಮೆ ಕೊಟ್ಬಿಡ್ರಿ, ನೀವು ಇರಲಾರ್ದೇ ಸರ್ಕಾರ ಹೆಂಗೆ ನಡೆಸೋರು ನೋಡು, ದಲಿತರು ಇಂಥ ಒಬ್ಬ ಸೀನಿಯರ್ ತಗೋರಿ. DK Shivakumar ಬಲ್ಲಿ ಯಾವ್ಯಾವ ಇಲಾಖೆ ರೀ? ಜಲಸಂಪನ್ಮೂಲ, ಬೆಂಗಳೂರು ನಗರಾಭಿವೃದ್ಧಿ, ಬೆಂಗಳೂರು ಇನ್ಚಾರ್ಜ್ ಎಲ್ಲ ತಿನ್ನುವ ಎಲ್ಲ DK Shivakumar. ದಿನಾ ರಾಜ್ಯದಾಗ ಆಗುವ ಅಶಾಂತಿ ಕ್ಷೋಭೆಗೆ ಪಾಪ ಒಬ್ಬ ದಲಿತ ಸಚಿವ ಬಲಿ ಆಗ್ಲಕತ್ತಾರ. ಅದಕ್ಕೆ ನಾವು ಕೊಡ್ರಿ ಅವರಿಗೆ ನೀರಾವರಿ ಕೊಡ್ರಿ ಪರಮೇಶ್ವರರಿಗೆ, ಬೆಳಗಾವಿ ಇನ್ಚಾರ್ಜ್ ಇದು ಬೆಂಗಳೂರು ಇನ್ಚಾರ್ಜ್ ಕೊಡ್ರಿ. ಬೆಂಗಳೂರು ನಗರಾಭಿವೃದ್ಧಿಯೊಳಗೆ ಇವತ್ತು ಒಂದು ಸ್ಕ್ವೇರ್ ಫೀಟಿಗೆ 75 ರೂಪಾಯಿ ಲಂಚ ನಡೆದದು. ಸ್ಕ್ವೇರ್ ಫೀಟ್ ಮ್ಯಾಗ ಬಂದೈತಿ ಇವತ್ತು. ನಮ್ಮ 40% BJP ಅಂತ ಹೇಳ್ತಿದ್ರು. ಒಂದು NA ಆಗ್ಬೇಕಾದ್ರೆ, ಒಂದು BDAದಾಗ ಇದು ಆಗ್ಬೇಕಾದ್ರೆ ಒಂದು ಸ್ಕ್ವೇರ್ ಫೀಟಿಗೆ 75 ರೂಪಾಯಿ ಬೇಕು. ಯಾರೋ ನಿನ್ನೆ ನಮ್ಮ ಒಬ್ಬ ಹೇಳ್ಯಾರಲ್ಲ, ಸಿದ್ದರಾಮಯ್ಯನವ್ರದ್ದು ಇದು DK Shivakumar rate ಭಾಳ ಐತೆ ಅಂತೇಳಿ. ನಮ್ಮ ಮುನಿರಾಜು ಯಾರು ನಮ್ಮ ಬೆಂಗಳೂರು MLA, 1 ರೂಪಾಯಿ ಇದು ಒಂದು ಫೂಟಿಗೆ 75 ರೂಪಾಯಿ ಲೆಕ್ಕ ಹಾಕ್ರಿ ನೀವು, ಎಷ್ಟು ಲಕ್ಷ ಕೋಟಿ ರೂಪಾಯಿ ಇವರು ಭ್ರಷ್ಟಾಚಾರ ಬೆಂಗಳೂರಿನಾಗ ಮಾಡ್ಲಕತ್ತಾರೆ. ಅದಕ್ಕೆ ಭ್ರಷ್ಟಾಚಾರ ಅಂತರೂ ಅದೇನು ಅನ್ಕಂಟ್ರೋಲ್ ಆಗೈತಿ, ಡೆವಲಪ್ಮೆಂಟ್ ಇಲ್ಲ, ಕಾನೂನು ಸುವ್ಯವಸ್ಥೆ ಇಲ್ಲ. ಸಿದ್ದರಾಮಯ್ಯನವರು ಏನಾದರೂ ಒಂದು ಬೇಜವಾಬ್ದಾರಿ ಹೇಳಿಕೆ ಕೊಡ್ಕೋತ ಅವ್ರು ಅಡ್ಡಾಡ್ತಾರೆ. ಇದರಿಂದ ನಮಗೆ ಅನ್ನಿಸ್ತದೆ ಈ ಸರ್ಕಾರ ಭಾಳ ದಿವಸ ಹೋಗುವುದಿಲ್ಲ.
ಅರಾಜಕತೆ ನಿರ್ಮಾಣ ಆಯ್ತಂದ್ರೆ ಸರ್ಕಾರ ತಾನೇ ಪತನ ಆಗ್ತದೆ.
vijayapuraದಲ್ಲಿ ಲ್ಯಾಂಡ್ ಮಾಫಿಯಾ ಸ್ವಲ್ಪ ಜೋರಾಗಿದೆ, ಸಾಕಷ್ಟು ಕೇಸ್ಗಳಾಗ್ತಾ ಇದ್ದಾವೆ. ಹೊಸ ಹೊಸ ಪ್ರಕರಣಗಳು ಮಾಡ್ತಾ ಇದ್ದಾರೆ. ಯಾರು
ನಾವು ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ ಕಾನೂನು ಭಾಳ ಗಟ್ಟಿ ಇಟ್ಟಿದ್ವಿ. ಇವತ್ತೇನಾಗಿ ನಾವು vijayapura ಜನರಿಗೂ ವಿನಂತಿ ಮಾಡ್ಕೋತೀನಿ, ನಿಮ್ಮ ಆಸ್ತಿ ಪಾಸ್ತಿನ ತಿಂಗಳಿಗೊಮ್ಮೆ ನೀವು ಉತ್ತಾರ ತೆಗಿಬೇಕು. ತಿಂಗಳಿಗೊಮ್ಮೆ ನೀವು ಸಿಟಿ ಸರ್ವೇದಾಗ ಹೋಗಿ ನಿಮ್ದು ಐತೋ ಇಲ್ಲೋ ಅಂತ ನೋಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡೋಂಥ ಒಬ್ಬೊಬ್ಬರು ವಕಫದಾಗ ಆಸ್ತಿ ಬರ್ಕೊಂಡು ಒಬ್ಬ ಹಿಂದೂಗೆ ಮಾಡ್ಯಾರ ವರ್ಗಾವಣೆ. ಎಲ್ಲ ಅದಾವ ದಾಖಲೆಗಳು. ಅವರೆಲ್ಲ ಹಿಂದೆ ಏನಿತ್ತು ನಾ ಎಂ ಬಿ ಪಾಟೀಲ್ರಿಗೆ ಹೇಳೀನಿ, ಇದೇ ರೀತಿ ಮುಂದುವರೆದ್ರೆ ಭಾಳ ಕೆಡ್ತೈತಿ. ನಿಮ್ಮ ಸುತ್ತಮುತ್ತಲ ಏನದ ಅಲ್ಲ ಅದನ್ನೂ ಒಮ್ಮೆ ನೀವು ಇದು ಮಾಡದೇ ಇದ್ರೆ ಪೂರ್ತಿ ಎಂ ಬಿ ಪಾಟೀಲ್ ಅದ್ರಾಗ ಹೆಸರು ಹಾಳು ಮಾಡ್ಕೋತಾರೆ. ಅವ್ರಿಗೆ ಹೇಳ್ತೀನಿ, ಅಂಥವ್ರನ್ನೆಲ್ಲ ದೂರ ಇಡಬೇಕು. ನಿಮ್ಮ ಸುತ್ತಮುತ್ತಲೇ ಅದಾರ, ನಂಬಲ್ಲೆಲ್ಲ ಅವ್ರ ರೆಕಾರ್ಡ್ಗಳದಾವು. ಇದೇ ರೀತಿ ಆದ್ರೆ ಜನರಿಗೆ ಒಂದು ಭಯ ಬಂದ್ಬಿಟ್ಟೈತಿ. ಇವತ್ತು ನಾನು ಆಸ್ತಿ ನನ್ನ ಪ್ಲಾಟ್ ಒಬ್ಬ ಅಮೇರಿಕಾದಾಗ ಒಬ್ರು ಕುಲಕರ್ಣಿ ಅಂತ ನಮ್ಮ ಕಿರಣ್ ಪಾಟೀಲ್ ಬಲ್ಲಿ ಐತೆ ದಾಖಲೆ, ಎಲ್ಲದ ಕಿರಣ. ಸೊ ಅವರು ನನಗೆ ಬಹುಶಃ ಅಮೇರಿಕಾದಾಗ ಫೋನ್ ಮಾಡಿದ್ರು ನನಗೆ. ಒಂದು ನಮ್ಮ ಅಟಲ್ ಬಿಹಾರಿ ಸಾರಿ ಇದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗದಾಗ ಅದು ಯಾವ ಹೋಟೆಲ್ ಐತಲ್ರಿ ದೊಡ್ಡದು, ಇಲ್ಲ
Town palace, town palace.
Town palace, town ಪ್ಯಾಲೇಸ್ಗೆ ಹತ್ತಿದ್ದು ಒಂದು ಎಷ್ಟೇ ಎಷ್ಟಪ್ಪ ಅದು, ಅದು ಕಿರಣ್ ಕಾರ್ 60 by 100 ಒಂದು ಅವ್ರಿಗೆ ಗುರ್ತಿಲ್ಲಾರ್ದೇ ಒಬ್ಬ ಅವನು ಮೊನ್ನೆ ಅದನ್ನೆಲ್ಲ ಮಾಡಿಸ್ಕೊಟ್ಟಿನ ಅವ್ರಿಗೆ.
60 by 100.
ತನಿಖೆಯಾಗಿ ಹೌದು ಇದು ಹಿಂಗೆ ಅವ್ರ ಸಹಿ ಇಲ್ಲಾರ್ದೇ ಇದು ಮಾಡಿದ್ದು ಇದು ಅಂತೇಳಿ ಮೊನ್ನೆ ತನಿಖೆಯಾಗಿ ಇವತ್ತು ಡಿ ಸಿ ಅವರಿಗೂ ಕೊಟ್ಟಿವಿ ಅದನ್ನು. ನಮ್ಮ ಕಿರಣ್ ಪಾಟೀಲ್ ಒಯ್ದು ಕೊಟ್ಟ.
ಇದಕ್ಕೆ ಇಲ್ಲಿ ಇರ್ತಕ್ಕಂಥ ಸಬ್ ರಿಜಿಸ್ಟ್ರೇ ಕಾರಣ, ಇರ್ತಕ್ಕಂಥ ಆಂತರಿಕವಾಗಿ ಎಲ್ಲ ಸಬ್ ರಿಜಿಸ್ಟರ್ ಮೇಲೆ ಆರೋಪ ಮಾಡಿ ನಿಮ್ಮದೇ ಪಕ್ಷದ ಅಪ್ಪು ಪಟ್ಟಣ ಶೆಟ್ಟಿ ಅವರು ಪ್ರತಿಭಟನೆ ಮಾಡಿದ್ರು ಸರ್.
ಬಾಂಡ್ ರೈಟರ್ ಎಲ್ಲ ಸೇರಿ.
ಈ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕಾಗಿದೆ ಅಂತ ಅವ್ರು.
ವರ್ಗಾವಣೆ ಯಾರು ಮಾಡ್ಬೇಕು? ಎಂ ಬಿ ಪಾಟೀಲ್ರು ಮಾಡ್ಬೇಕಿಲ್ರಿ, ಅವ್ರ ಕೈಗೆ ಐತಿ. ನಾವಿದ್ದಾಗ ಯಾಕೆ ಆಗಲಿಲ್ಲ ಅಂತ ಪ್ರಕರಣಗಳು? ನಾಂದ್ರೆ ನಾವು ಅಂದ್ರೂ ನಮ್ಮ ಸರ್ಕಾರ ಇದ್ದಾಗ ಆಗಲಿಲ್ಲ, ಈಗ ಯಾಕೆ ನಡೆದವು? ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಅದನ್ನು ನೇರವಾಗಿ ತನಿಖೆ ಮಾಡಿಸ್ಬೇಕು. ಯಾರದೇ ಆಸ್ತಿ ಯಾರಿಗೆ ಆತಂದ್ರೆ ನಾಳೆ ಜನ ಹೆಂಗೆ ಬಿಜಾಪುರ್ನಾಗ ಈ ಇಲಾಖೆಗಳ ಮ್ಯಾಗ ವಿಶ್ವಾಸ ಇಡ್ಬೇಕು?
ಅವ್ರು ಯಾರ್ಯಾರು ಬರೇ ಒಬ್ಬ ಸಬ್ ರಿಜಿಸ್ಟರ್ ಮ್ಯಾನ್ ಅಂತ ಇರೋದಿಲ್ಲ, ಅದೊಂದು ದೊಡ್ಡ ಗ್ಯಾಂಗ್ ಇರ್ತದೆ. ಅವ್ರಿಗೆ ಪೊಲಿಟಿಕಲಿ ಅವರಿಗೆ ಸಪೋರ್ಟ್ ಇರ್ತದೆ, ಅಂದಾಗೆ ಮಾಡ್ತಾರೆ ಅದನ್ನು. ಅಲ್ಲಿ ಮಾಡಿದ್ರಲ್ಲ ವಾಲ್ಮೀಕಿ ನಿಗಮದಾಗ ಬಾರ್ಗಳಿಗೆ ಎಲ್ಲೆಲ್ಲಿ ವರ್ಗಾವಣೆ ಆಯ್ತು ರೊಕ್ಕ, ಮೊದಲು ಅದನ್ನು ಬಹಿರಂಗ ಮಾಡಿದವನೇ ನಾನೇ. ಅಂದ್ರೆ ಈ ರೀತಿ ಇನ್ನೊಬ್ಬ ಮಂತ್ರಿ ಇದು ಹೊಂಟೈತಿ, ಕೆಲವು ದಿವ್ಸಕ್ಕೆ ಅದನ್ನು ಬಿಡುಗಡೆ ಮಾಡ್ತೀನಿ. ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದ, ಅವಂದೇ ಹೊಂಟೈತಿ.
ಯಾವ ಮಂತ್ರಿ ಸರ್?
ಅವಂದು ಒಂದು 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 ಖಾತೆದ ರೊಕ್ಕ ತಂದು ಒಂದು ಬಿಜಾಪುರ್ನಾಗ ಇಟ್ಕೊಂಡು ನಾನು ಅವಂದು ಐತಿ.
ಸರ್, ಈಗ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳಿ ಇದು ಶಾಂತಿನಿಕೇತನ ಸ್ಕೂಲ್ ಅದನ್ನು ಕೂಡ ಇದು ಮಾಡಿದ್ರಲ್ಲ, ಅಲ್ಲಿಗೆ ಬಿಟ್ಬಿಟ್ಟಿದ್ರು. ಇದೇ ರೀತಿ ಬೇರೆ ಬೇರೆ ಸ್ಕೂಲ್ ಆಗಿದೆ, ಅದು ಅಷ್ಟೇ ಎನ್ಕ್ರೋಚ್ಮೆಂಟ್ ಆಗಿದೆ.
ಯಾವ್ಯಾವ್ದಾಗ ಕೊಡ್ರಿ ಬೇರೆ ಬೇರೆ ಸ್ಕೂಲು.
ಅಲ್ಲ, ಅದು ಕೂಡ ಅಲ್ಲಿಗೆ ನಿಂತ್ಬಿಟ್ರೆ ಅದನ್ನೇನು ಮೂವ್ ಇದು ಮಾಡಿ
ಕೋರ್ಟ್ನಿಂದ ಸ್ಟೇ ತಂದ ಮ್ಯಾಗ ಏನು ಮಾಡ್ಲಿಕ್ಕಾಗ್ತೈತೆ ರೀ? ತಡೆ ಆಜ್ಞೆ ಇದ್ದಾಗ ನಾವೇನು ಮಾಡ್ಲಿಕ್ಕಾಗ್ತದೆ? ಈಗ ಅಂಜು ಆಲೆಮಿಂದು ರಸ್ತೆ ಮಾಡಿಸ್ಲಿಕ್ಕೆ ಕೊಡಲಾಗ್ಯಾರ, ಸ್ಟೇ ತಂದಾರ. ಇಲ್ಲಿ ನೀರಿನ ಟ್ಯಾಕಿ SP office ಮುಂದಿಂದು ಅದು ವಕಪ್ನಿಂದ ಇವತ್ತೇ ನೋಡ್ರಿ, ದಲಿತರ ಇದನ್ನು ಹೋರಾಟ ಮುಗಿಸಿ ಬಂದೆ ನಾನು. ಅವರ ಇದನ್ನು ವಕಪ್ದವರು ಸ್ಟೇ ತೊಗೊಂಡು ಬಂದಾರ. ಈಗ ನಾವು ಅದು ಹೈಕೋರ್ಟಿಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ. ನಾವು ದಲಿತರಿಗೇನು ಅನ್ಯಾಯ ಆಗೈತೆ ಅದನ್ನು ನಾ ಹೇಳ್ಬಿಟ್ಟೀನಿ, ನಮ್ಮ ಮೋದಿಯವ್ರಿಗೆ ಪತ್ರ ಬರಿತೀವಿ. 12 ಲಕ್ಷ ಎಕರೆ ಏನು ವಕಫ್ ಆಸ್ತಿ ಐತಿ ದೇಶನಾಗ, ಅದನ್ನೆಲ್ಲ ಸರ್ಕಾರ ವಾಪಸ್ ತೊಗೋಬೇಕು. ಅಲ್ಲಿ ಎಲ್ಲ ದಲಿತರಿಗೆ ಹಿಂದುಳಿದವ್ರಿಗೆ ಒಳ್ಳೆ ಮನೆಗಳನ್ನ ಕಟ್ಟಿಕೊಡ್ಬೇಕು. ಹೊಸ ಕಾನೂನನ್ನೇ ದೇಶನಾಗ ಜಾರಿ ಮಾಡಿರ್ತಾರೆ. ನಾನೇ ಯಾರು ಮನೆ ಇಲ್ಲಾರ್ದವ್ರ ಎಲ್ಲರಿಗೂ ಅಲ್ಲಿ 12 ಲಕ್ಷ ಎಕರೆ ಅದ್ರ ಕೆಲವೊಂದೇ ಮಂದಿ ಅದರದ್ದು ಅನುಭವಿಸ್ಲಕತ್ತಾರ. ಅದಕ್ಕೊಬ್ಬ ಮುತುವಲ್ಲಿ ಎತ್ತಿರ್ತಾನ, ಕಾಂಪ್ಲೆಕ್ಸ್ ಮಾಡ್ಕೋತಾರೆ. ಇಲ್ಲೇ ಆಟೋ ಕಾಂಪ್ಲೆಕ್ಸ್ ನಾವೇ ಸ್ಟೇ ತಂದಾರ ನಮ್ಮವ್ರೆ ರಾಜು ಮಕ್ಕಿ ಮಠ ಗುಳಪ್ಪನವ್ರು ಇಲ್ಲಿ ಯಾವ್ದದು ನಮ್ಮ ಸರಾಪ್ಲೈನ್ದಂದು ಭಾರತ ಅಂಗಡಿ ಮಸೀದಿ ಭಾಳ ಅದಾವೆ ಬಿಜಾಪುರ್ನಾಗೆ.
12 ಕಾಲ ಮಸೀದಿ ಇದು.
ಸರ್, ಮಂತ್ರಿ ಭ್ರಷ್ಟಾಚಾರ ಯಾವಾಗ ಇದಾಗ್ತದೆ? ಮಂತ್ರಿ ಭ್ರಷ್ಟಾಚಾರ ಇನ್ನೊಬ್ಬ ಮಂತ್ರಿ
ಬರ್ತೈತೆ, ಸ್ವಲ್ಪ ದಿವ್ಸನಾಗೆ ಬಿಡುಗಡೆಗೊಳಿಸಲಾಗೋದು. ಗುರ್ತಾಗ್ತೈತಲ್ಲ ನಿಮ್ಗೆ. ಭಾಳ ದೊಡ್ಡ ದೊಡ್ಡ ಭಾಷಣ ವಿಧಾನಸಭಾದಾಗ ಜಿಗದ್ ಜಿಗದ್ ಮಾತಾಡ್ತಿದ್ದಿಲ್ಲ ನನಗೆ. ಹೇಳಿನ ಅವನಿಗೆ, ನಿನ್ನ ಮನೆಗೆ ಬಂದಿಲ್ಲ ನಾ ಸದಾ ಸಭಾಧ್ಯಕ್ಷನ ಪರ್ಮಿಷನ್ ತೊಗೊಂಡು ಮಾತಾಡ್ಲಕತ್ತಿದ್ದು ಹೇಳಿನಿಲ್ಲ. ಅದನ್ನ ಯಾವ ನೋಡೋದಿಲ್ಲ ನೀವು.
ಏನು ನೋಡಿ ಸರ್?
ನೀವು ಬರೀ MP ಪಾಲ್ರದ್ದು ಅಟ್ಟೆ ನೋಡ್ತೀರಿ.
ಅವ್ರು ನಿಮ್ ನೋಡ್ತೀವಂತ ಅವ್ರು ಅಂತಾರೆ, ನೀವು ನೋಡಿದ್ರೆ ಅವ್ರು ನೋಡ್ತೀವಿ ನೀವು ಅಂತಾರೆ.
ಸರ್, ಎಷ್ಟು ಕೋಟಿ ಭ್ರಷ್ಟಾಚಾರ?
ಹೇಳ್ತೀನಿ, ಎಲ್ಲ ದಾಖಲೆಗಳು ಕೇಳಿವಿ, ಕೊಡ್ಲಾಕ್ ತಯಾರಿಲ್ಲ. ಅಧಿಕಾರಿಗಳಿಗೆ ಕೊಡಬೇಡ ಅಂತೇಳಿ ಹೇಳಕತ್ತಾರೆ. 2 ದಿವಸ ಬಿಟ್ಕೊಂಡು ಇಟ್ಕೊಂಡು ಬರ್ತೈತೆ. ಒಬ್ಬ MLA ಅದೇ ಇಲಾಖೆ ಅಧಿಕಾರಿಗೆ ನನಗೆ ನೋಟಿಸ್ ಕೊಡ್ತಾನೆ, 24 ತಾಸಿನಾಗ ಉತ್ತರ ಕೊಡ್ಬೇಕಂತ. ಈಗ ಅದೇ ಅಧಿಕಾರಿ ನಾ ಪತ್ರ ಬರ್ದೇನೆ, ನೀ 24 ತಾಸನ ನಾನು ಉತ್ತರ ಬಿಡ್ತೀಯಲ್ಲ, ನೀನು 24 ತಾಸನ ಕೊಡಲಿಲ್ಲ ಅಂದ್ರೆ ನಿನ್ನ ನಾಳೆ ಸದನದಾಗ ನಿನ್ನ ಮ್ಯಾಗ ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಅಂತ ಹೇಳಿ.
ಸರ್, ವಿ ಸೋಮಣ್ಣ ಅವ್ರಿಗೆ ಒಂದನೇ ಬಾರಿ ಆಗಿದ್ದಕ್ಕೆ ಆಯ್ಕೆ ಆದ ತಕ್ಷಣ ಸಚಿವ ಸ್ಥಾನ ನೀಡಿಲ್ಲ ಅಂತ ಅನೇಕ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ.
ವಿ ಸೋಮಣ್ಣವರು ದಕ್ಷಿಣ ಕರ್ನಾಟಕದಲ್ಲಿ ಆಗಲಿ, ಕಳೆದ 5 ವರ್ಷದ ಉಪಚುನಾವಣೆಗಳಲ್ಲಿ ಆಗಲಿ ಭಾಳ ಪ್ರಾಮಾಣಿಕವಾಗಿ ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಅವ್ರು ಎಲ್ಲೆಲ್ಲಿ ಬೈ ಎಲೆಕ್ಷನ್ ಹೋಗ್ಯಾರ ಎಲ್ಲ ಗೆದ್ಕೊಂಡು ತಂದಾರೆ. ನಂಬರ್ 1, ಅವ್ರು ಸೀನಿಯರ್ ಅದಾರ ಭಾಳ. ಇನ್ನೊಂದು, ಅವ್ರನ್ನ ಎರಡು ಕಡೆ ನಿಲ್ಲ ಪಾರ್ಟಿ ಆದೇಶ ಮಾಡಿದ್ರೆ ಎರಡು ಕಡೆ ನಿಂತರು, ಎರಡು ಕಡೆ ಸೋಲ್ಸಿದ್ರು. ಅದಕ್ಕೇ ನಮ್ಮ ಕೇಂದ್ರ ಹೈಕಮಾಂಡ್ 2 ಇಲಾಖೆ ಕೊಟ್ಟು ಅವ್ರನ್ನ ಮಂತ್ರಿ ಮಾಡಿದ್ರು, ಬಹುಮಾನ ಕೊಟ್ಟರು.
ಸೋಲಿಸ್ತಾರ
ನಿನ್ನ ಎರಡು ಕಡೆ ಸೋಲ್ಸ್ಯಾರಲ್ಲ, ನಾವು 2 ಮಂತ್ರಿ ತಗೋತೇವೆ, ಒಂದು ಜಲಶಕ್ತಿ, ಒಂದು ರೈಲ್ವೆ.
ಒಳಗಿನಾರ ಹೊರಗೆ ಸೋಲಿಸ್ತಾರ, ಒಳಗಿನಾರ ಹೊರಗೆ ಸೋಲಿಸ್ತಾರ, ಒಳಗಿನಾರ ಹೊರಗೆ.
ಹಾಂ, ಸೋಲು ಅದನ್ನು ನೀವು ಬರ್ಕೋಬೇಕು.
ಸರ್, ಈಗ
ಸರ್, ಆದ್ರೆ MOS ಕೊಟ್ಟಿದ್ದಕ್ಕೆ ಅಸಮಾಧಾನ.
ಯಾರು
ಅಂದ್ರೆ ಆ ಜಲಶಕ್ತಿ ಕೊಟ್ಟಿದ್ದಕ್ಕೆ ತಮಿಳುನಾಡು CM ಅಸಮಾಧಾನ.
ಕ್ಯಾಬಿನೆಟ್ ಕೊಡಬೇಕಾಗಿತ್ತು.
ಕೊಡ್ತಾರೆ ನೋಡ್ರಿ, ಸ್ವಲ್ಪ ಅಸಮಾಧಾನ ಆಗು ಎಲ್ಲ ಕಡೆ. ಸೋಮಣ್ಣವ್ರು ಸರಿಯಾಗಿ ಕೆಲಸ ಮಾಡಿದ್ರೆ ಕ್ಯಾಬಿನೆಟ್ ಆಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲ, ಈಗ ಅಸಮಾಧಾನ ಏನು ಸರ್, ನಿಮ್ಮ ನಡ್ಕೊಂಡ್ರು ನಿಮ್ಮ ಮುಂದೆ ಚಾಲೂ ಆಗಿತ್ತು. ಯಾರು ಲಿಂಗಾಯತರಾಗ್ತಾರೆ ಎಲ್ಲ MOS ಆಗ್ತಾರೆ ಅಂತ, ಯಾರು ಕ್ಯಾಬಿನೆಟ್ ಆಗಿಲ್ಲ. ಏನಾಗ್ತದೆ ಸಿದ್ದೇಶ್ವರ?
ಅದು ಸತ್ಯ ಐತೆ, ಅದನ್ನು ನಾವು ಒಪ್ಕೋತೀವಿ, ಸತ್ಯ ಐತಿ. ಭಾಳ ಸೀನಿಯರ್ ಮಂದಿ MPಗಳಿಗೂ ಏನೋ ಕೊಡಬೇಕಾಗಿತ್ತು ನಮ್ಮ ರಾಜ್ಯದಾಗೂ. ಮುಂದಿನ ಸಲ ಇನ್ನೊಮ್ಮೆ ಪುನರ್ರಚನೆ ಆದಾಗ ಕ್ಯಾಬಿನೆಟ್ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
vijayapura MP ಅವ್ರಿಗೂ ಸಿಗ್ಬೋದು, vijayapura MP ಅವ್ರಿಗೂ ಸಚಿವ.
ಕೊಡಬೇಕಾಗಿತ್ತು, ತಪ್ಪೇನಾಯ್ತು? ಅವರು ಸೀನಿಯರ್ ಅದಾರ, ಅವ್ರಿಗೆ ಕ್ಯಾಬಿನೆಟ್ನೇ ಕೊಡ್ಬೇಕು. ಮತ್ತೆ MOS PMS ಏನು ಮಾಡೋದು? MOS cabinet ಆದ್ರೆ ನಿರ್ಣಯ ತೊಗೊಳಕ್ಕಾಗ್ತದೆ. ಒಂದು ಏನಾರೇ ನೇರವಾಗಿ ಒಂದು ಯಾವ್ದಾರ ಯೋಜನೆ ಜಾರಿ ಮಾಡ್ಲಿಕ್ಕಾಗ್ತದೆ. MOS ಇದ್ರೆ ಕ್ಯಾಬಿನೆಟ್ ಮಂತ್ರಿ ಚಲೋ ಇದ್ರೆ ಚಲೋ. ನಾ ಇದ್ದಾಗ ರೈಲ್ವೆ ಮಂತ್ರಿ ಇದ್ದಾಗ ದಕ್ಷಿಣ ಭಾರತದ ನನಗೆ ಕೊಟ್ಟಿದ್ರು, ನನಗೆ ಹೆಂಗೆ ಬೇಕು ಹಂಗೆ ಹೊಡೆದು ಮಾಡ್ಕೊಂಡೆ ಕೆಲಸ. ಈ ಕೆಲವು ಮಂತ್ರಿಗಳು ಫೈಲು ಕಳಿಸೋದಿಲ್ಲ, ಸುಮ್ಮ ಚಹಾ ಕುಡಿದು ಮನೆಗೆ ಬರೋದು ಅಟ್ಟೆ ಇರ್ತೈತಿ. ಕ್ಯಾಬಿನೆಟ್ ಆದ್ರೆ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಇರ್ತೈತಿ.
ಈಗ vijayapura ಲೋಕಸಭಾ ಚುನಾವಣೆಯಲ್ಲಿ ನಗರ ಕ್ಷೇತ್ರಗಳಿಂದ ಪ್ರೋತ್ಸಾಹದ ಹೇಗೆ?
ಆಗೈತಿ. ರೀಸನ್ ಎಲ್ಲ ಗುರ್ತೈತಿ. 1,30,000 ಮುಸ್ಲಿಮ್ರು ಅದಾರ. ನಾವು ಹೇಳ್ದಟ್ಟು ಕೆಲವೊಂದು ಮತದಾನ ಪ್ರಮಾಣ ನಮ್ಮ ಹಿಂದೂಗಳದ್ದು ಕಡಿಮೆ ಆಗೈತಿ. ಮತ್ತು ವಿಧಾನಸಭೆಗೆ ಜನ ಏನು ಹೊರಗಿಂದ ಬಂದು, ಅಂದ್ರೆ ಹೊರಗಿನಿಂದ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ಗಳು ಅವರು ಇವರು ಒಂದು 10-8 ಸಾವಿರ ಜನ ಬರ್ತಿದ್ರು. ಸ್ವಲ್ಪ ತಾಂಡ ಜನರಲ್ಲಿ ತೊರವಿಯಲ್ಲಿ ಸ್ವಂತ ನಮ್ಮ ಊರಿನ ತೊರವಿ ಗ್ರಾಮ ಸುಮಾರು 8-10 ಸಾವಿರ ಓಟಿನ ಇದು ಐತಿ. ನಮ್ಮ ಊರಿನ ಮಗ ನಿತ್ತಾನ ರಾಜು ಅಲ್ಗೂರ್ ಅನ್ನುವಂಥದ್ದು ಇದೆ. ದಲಿತರೊಳಗೂ ಸ್ವಲ್ಪ ಓಟ್ ಹೊಡೆದಾವು. ನಾನು ನಿಂತಾಗ ಏನಾಗ್ತಿತ್ತು, ಎಲ್ಲರೂ ಒಂದಾಗಿ ಇದು ಮಾಡ್ತಿದ್ರು. ಈಗ ರಾಜು ಅಲ್ಗೂರು ಅವ್ರ ಕಮ್ಯುನಿಟಿಯವ್ರು ನಿಂತಾರಂತೇಳಿ ಆ ಕಡೆನೂ ಸ್ವಲ್ಪ ಓಟ್ ಇದು ಆಗಿರ್ಬೋದು. ಆದರೆ ಏನು ದೊಡ್ಡ ಹಿನ್ನಡೆ ಏನಿಲ್ಲ. 9,000 ಏನು ಭಾಳಲ್ಲ, 9,000 ಇಲ್ಲೇ ಲೆಕ್ಕ ಐತಿ. ತೊರವಿಗೆ ನಮ್ಮದು ಲೀಡಾಗಿತ್ತು, ಬುತ್ನಾಳ್ ತಂಡೆಯಲ್ಲಿ ನಮ್ಮ ಲೀಡಾಗಿತ್ತು. ಕೆಲವೊಂದು ಇದರಲ್ಲಿ ಅಲ್ಲಿ ಲೀಡ್ ಭಾಳ ಏನು ಮಾರ್ಜಿನ್ ಹೋಗಿಲ್ಲ ಅಲ್ಲಿ.
ಅಲ್ಲ, ನಿಮ್ಮ ಲೀಡು ಮಿಸ್ ಆಗಿದೆ ಅಂತ, ನಿಮ್ಮ ಲೀಡು.
ಅದು ಅಟ್ಟೆ ಮಿಸ್ ಆಗೈತೆ. ಅವು ಅಟ್ಟೆ ಓಟ್ ಏನು ಅದಾವಲ್ರಿ, ಕಾರಣಾಂತರಗಳಿಂದ ಕೆಲವೊಮ್ಮೆ ಏನಾಗ್ತೈತಿ, ರಾಜು ಅಲಗೂರ ಸ್ಥಳೀಯ ಅಭ್ಯರ್ಥಿ ಇರೋದ್ರಿಂದನೂ ಕಾರಣ ಆಗ್ತದೆ. ಅವ್ರಿಗೆ ಕಡ್ಡಿ ಆಡಿಸ್ಲಾಕ ಪ್ರಯತ್ನ ಮಾಡಿರಿ ನೀವು, ಜಗಳ ಹಚ್ಬೇಕಂತೇಳಿ. ನಾವೇನೋ ಮಾಡೋದಿದ್ರೆ ವಿರೋಧ ಮಾಡ್ತೀವಿ, ಇಲ್ಕಂದ್ರೆ ಸುಳ್ಳು ಹೇಳೋದಿಲ್ಲ. ಆತ್ಮಸಾಕ್ಷಿಯಾಗಿ ಮಾಡೀವಿ, ನಮ್ಮ ಸೋಲು ಗೆಲುವು ಇರ್ತೈತಿ.
ಇಲ್ಲ, ಅವರು ಅದೇ ಹೇಳ್ಯಾರ ಸರ್, ಮಾಡಿರಂತ ಹೇಳ್ಯಾರ ಸರ್. ನೀವು ಮಾಡಿರಂತಾನೆ ಹೇಳ್ಯಾರ ಸರ್.
ನೀವು ಅವ್ರ ಕಡೆಯಿಂದ ಮಾಡಿಲ್ಲ ಅಂತ ಹೇಳಿಸ್ಬೇಕಂತ ನೀವು ಕೇಳಿರಿ.
ನೋಡ್ರಿ, ಎಷ್ಟು ಪ್ರೆಸ್ ಮೀಟ್ ಐತ್ರಿ, ಮುಂದಿನ ಭಾಗ ನಾಳೆ.